ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಇದು ಭಾಗ ಒಂದು ಇದು, ಓಕೆನಾ? ಇದರಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡಿದ್ರೆ ಇಲ್ಲಿ ಇಲ್ಲಿ ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ ಅಂತ ನೋಡಿದರೆ ಇಲ್ಲಿ ಇತಿಹಾಸ ಅಧ್ಯಾಯ ಒಂದು ಆಧಾರಗಳು, ಓಕೆನಾ? ಈ ಆಧಾರಗಳಲ್ಲಿ ನಾನು ಏನ್ ನೋಡ್ತಾ ಇದೀವಿ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸಗಳು ಮೊದಲನೇ ರೋಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಎಂಟನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಇಂಗ್ಲಿಷ್ ಕನ್ನಡ ವಿಡಿಯೋ ಆಲ್ರೆಡಿ ನಾನು ಪೂರ್ಣಗೊಳಿಸಿದ್ದೀನಿ, ಪ್ರಶ್ನೋತ್ತರಗಳು ಕೂಡ ಅಲ್ಲಿದ್ದಾವೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋದಕ್ಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡಬಹುದು ಅಂತ ಹೇಳ್ತಾ, ಹಾಗೆ ಈ ಒಂದು ತರಗತಿಯಲ್ಲಿ ಈ ಅಭ್ಯಾಸದ ಬಗ್ಗೆ ತಿಳಿತೋಣ. ಈ ಒಂದು ವಿಡಿಯೋ ಅಂತ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿದರೆ ಮೊದಲು ಬರೆಯ ಕಲಿಕೆ ಏನ್ ಮಾಡ್ತೀರಾ, ಅಧ್ಯಾಯ ಒಂದು ಅಂತಕ್ಕಂಥದ್ದು ಬರೀ ಶೀರ್ಷಿಕೆಯನ್ನ ದಪ್ಪನೆ ಅಕ್ಷರದಲ್ಲಿ ಆಧಾರಗಳು ಅಂತ ಟೈಟಲ್ ಅನ್ನ ಬರಿತಾ ಹೋಗಿ. ಅದೇ ರೀತಿಯಲ್ಲಿ ಬಲಭಾಗದಲ್ಲಿ ಯಾವ ಒಂದು ದಿನಾಂಕದಂದು ಈ ಒಂದು ಪಾಠವನ್ನ ಬರಿತಾ ಇರ್ತೀರಾ, ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ಹಾಗೆ ಒಂದೊಂದಾಗಿ ತಿಳ್ತೋಣವಾ. ಮೊದಲನೇ ನೋಡಿ, ಇಲ್ಲಿ ಮೊದಲನೇ ರೋಮಂಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಿದೆ. ಇಲ್ಲಿ ಮೊದಲನೇ ನೋಡಿ, ಇಲ್ಲಿ ಮೊದಲನೇ ನೋಡಿ, ಸಾಹಿತ್ಯ ಆಧಾರಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಎರಡು ವಿಧಗಳು. ಯಾವ ಎರಡು ವಿಧಗಳು ಅಂದ್ರೆ ಮೊದಲನೇದು ಇಲ್ಲಿ ದೇಶೀಯ ದೇಶೀಯ ಸಾಹಿತ್ಯ ಸಾಹಿತ್ಯ ಅಂತೇಳಿ, ಇನ್ನೊಂದು ನೋಡಾರೆ ವಿದೇಶೀಯ ಸಾಹಿತ್ಯ ವಿದೇಶಿ ಸಾಹಿತ್ಯ ಅಂತಕ್ಕಂಥದ್ದು. ಓಕೆ, ಆ ಅಂತ ನೋಡಿ. ಎರಡನೇದು ಅಶ್ವಘೋಷನ ಡ್ಯಾಶು ಸಾಹಿತ್ಯ ಆಧಾರವಾಗಿದೆ. ಯಾವುದು ಅಶ್ವಘೋಷನ ಅಂದ್ರೆ ಬುದ್ಧ ಚರಿತ, ಬುದ್ಧ ಚರಿತ. ಓಕೆ, ಆ ಅಂತ ನೋಡಿ. ಮೂರನೇದು ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ. ಯಾವುದು ಮೊದಲ ಶಾಸನ ಅಂದ್ರೆ ಇನ್ನ ಹಲ್ಮಿಡಿ ಶಾಸನ, ಹಲ್ಮಿಡಿ ಶಾಸನ. Okay, right. ಮುಂದಿನ ನೋಡ್ತೋಣ. ಮೊದಲನೇ ಅಂಕೆ ನೋಡಿದ್ವಿ, ಮೊದಲನೇ ರೋಮನಕ್ಕೆ. ಎರಡನೇ ರೋಮನಕ್ಕೆ ನೋಡಿ, ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಿದೆ. ಒಂದೊಂದಾಗಿ ನೋಡ್ತೋಣ. ನೋಡಿ, ಎರಡನೇ ರೋಮನಕ್ಕೆ ಬರ್ರಿ, ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಕ್ಕಂಥದ್ದು ಬರ್ರಿ. ನಾಲ್ಕನೇ ನೋಡಿದರೆ ಆಧಾರ ಎಂದರೇನು ಅಂತ ಕೇಳಿದರೆ ಉ ಅಂದ್ರೆ ಉತ್ತರ ಅಂತಕ್ಕಂಥದ್ದು. ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳನ್ನು ಆಧಾರಗಳು ಎನ್ನುವರು ಅಂತಕ್ಕಂಥದ್ದು. ಈ ಆಧಾರಗಳು ಯಾಕೆ ಬೇಕು ಅಂತ ನೋಡಿದ್ರೆ ಆಧಾರಗಳು ಆ ಕಾಲಮಾನದ ವಿವರಗಳನ್ನು ನೀಡುತ್ತವೆ. ಆ ಆಗಿನ ಕಾಲದಾಗ ಏನಾಯ್ತು ಅಂತಕ್ಕಂಥ ತಿಳಿಸ್ತವೆ ಆಧಾರಗಳಂತಕ್ಕಂಥದ್ದು. ಗತಿಸಿ ಹೋದ ಘಟನೆಗಳ ಬಗ್ಗೆ ತಿಳಿದುಕೊಳ್ಳಲು ಆಧಾರಗಳು ಬಹುಮುಖ್ಯ ಅಂತಕ್ಕಂಥದ್ದು. ಓಕೆನಾ? ಎರಡನೇ ನೋಡ್ತೋಣ ಇಲ್ಲಿ ಐದನೇದು ಇತಿಹಾಸಕ್ಕೆ ಸಂಬಂಧಿಸಿದ ದೇಶಿ ಮತ್ತು ವಿದೇಶಿ ಸಾಹಿತ್ಯಿಕ ಆಧಾರಗಳಿಗೆ ಎರಡೆರಡು ಉದಾಹರಣೆಗಳನ್ನು ನೀಡಿ ಅಂತಿದೆ. ಓಕೆನಾ? ಎರಡೆರಡು ಉದಾಹರಣೆ ನೀಡಬೇಕಂತ ದೇಶಿ ಸಾಹಿತ್ಯಕ್ಕೆ ಮತ್ತು ವಿದೇಶಿ ಸಾಹಿತ್ಯಕ್ಕೆ. ಉತ್ತರ, ಮೊದಲನೇದಾರೆ ದೇಶೀಯ ಸಾಹಿತ್ಯಿಕ ಆಧಾರಗಳಿಗೆ ಉದಾಹರಣೆಗಳು. ಮೊದಲನೇದು ವಿಶಾಖ ದತ್ತನ ಮುದ್ರ ರಾಕ್ಷಸ ಅಂತಕ್ಕಂಥದ್ದು. ಆ ನಂತರ ಎರಡನೇ ಉದಾಹರಣೆ ಕಲ್ಹಣನ ರಾಜತರಂಗಿಣಿ ಅಂತಕ್ಕಂಥದ್ದು. ಇದು ದೇಶೀಯ ಸಾಹಿತ್ಯಕ್ಕೆ. ಎರಡನೇದು ವಿದೇಶಿ ಸಾಹಿತ್ಯಕ್ಕೆ ಆಧಾರಗಳಿಗೆ ಉದಾಹರಣೆಗಳು ನೋಡಿದರೆ ಮೊದಲನೇದು ಮೆಗಸ್ತನಿಸ್ನ ಇಂಡಿಕಾ ಅಂತಕ್ಕಂಥದ್ದು. ಆ ನಂತರ ಎರಡನೇದು ಹುಯೆನ್ ಸಾಂಗ್ನ ಸಿ ಯು ಕಿ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಮುಂದೇನೇನು ನೋಡ್ತೋಣ. ಆರನೇ ಪ್ರಶ್ನೆ ನೋಡಿ ಮಕ್ಕಳೇ, ನಾಣ್ಯಶಾಸ್ತ್ರ ಎಂದರೇನು ಅಂತ ಕೇಳಿದರೆ ಉತ್ತರ, ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿದುಕೊಳ್ಳುವ ಅಧ್ಯಯನವೇ ನಾಣ್ಯಶಾಸ್ತ್ರ ಎನ್ನುವರು ಅಂತಕ್ಕಂಥದ್ದು. ಓಕೆ, ಆ ನಂತರ ಏಳನೇ ಪ್ರಶ್ನೆ ನೋಡ್ತೋಣ. ಏಳನೇ ಪ್ರಶ್ನೆ ನೋಡಿ, ಪ್ರಾಕ್ತಾನ ಆಧಾರ ಎಂದರೇನು, ಉದಾಹರಣೆ ಸಹಿತ ವಿವರಿಸಿ ಅಂತ ಕೇಳಿದ್ರೆ, ಹೌದಾ? ಉತ್ತರ ನೋಡಿ, ಸಂಶೋಧನೆ ಮತ್ತು ಉತ್ಖನಗಳಿಂದ ದೊರೆಯುತ್ತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ ಕುಡಿಕೆಗಳು ಹಾಗೂ ಇನ್ನಿತರ ಪಳೆಯುಳಿಕೆಗಳನ್ನು ಪ್ರಾಕ್ತಾನ ಆಧಾರಗಳು ಎನ್ನುವರು ಅಂತಕ್ಕಂಥದ್ದು. ಉದಾಹರಣೆ ಕೇಳಿದ್ರಲ್ಲ, ಉದಾಹರಣೆ ಇಲ್ಲಿ ಬರೀತಾ ಹೋಗಿದೆ ನೋಡಿ ಮಕ್ಕಳೇ. ಮೌರ್ಯ ಚಕ್ರವರ್ತಿ ಅಶೋಕನು ಕಲ್ಲು ಹಾಸಿನ ಮೇಲೆ ಹಾಗೂ ಕಲ್ಲಿನ ಕಂಬಗಳ ಮೇಲೆ ಶಾಸನವನ್ನು ಕೆತ್ತಿಸಿದನು. ಇವನ ಶಾಸನಗಳು ಭಾರತದ ಹಲವೆಡೆ ದೊರೆತಿವೆ ಅಂತಕ್ಕಂಥದ್ದು. ಇನ್ನೊಂದು ನೋಡಿದರೆ ಕನ್ನಡ ಭಾಷೆಯಲ್ಲಿ ದೊರೆತ ಮೊದಲ ಶಾಸನ ಹಲ್ಮಿಡಿ. ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಕಾಕುತ್ಸವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ ಅಂತ ನೋಡ್ಬೋದು. ಓಕೆ, ಇಲ್ಲಿ ಏಳನೇ ಪ್ರಶ್ನೆ ಆಯ್ತು. ಅದಾನಂತರ ಎಂಟನೇ ಪ್ರಶ್ನೆ ನೋಡ್ತೋಣ. ಎಂಟನೇ ಪ್ರಶ್ನೆ ನೋಡಿ ಮಕ್ಕಳೇ, ಮೌಖಿಕ ಆಧಾರಗಳು ಸ್ಥಳೀಯ ಇತಿಹಾಸವನ್ನು ತಿಳಿ ತಿಳಿಯಲು ಹೇಗೆ ಸಹಕಾರಿಯಾಗಿವೆ ವಿವರಿಸಿ ಅಂತ ಕೇಳಿದರೆ, ಓಕೆನಾ? ಉತ್ತರ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ ಮಕ್ಕಳೇ. ಮೌಖಿಕ ಪರಂಪರೆಯು ಮಾನವ ಸಮಾಜದ ನೆನಪುಗಳ ಚರಿತ್ರೆಯಾಗಿದೆ. ಇಂದು ಭಾರತದ ಬಹುಮುಖಿ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲು ಮೌಖಿಕ ಆಕಾರಗಳು ಬಳಸಿಕೊಳ್ಳಲಾಗುತ್ತಿವೆ ಬಳಸಿಕೊಳ್ಳಲಾಗುತ್ತಿದೆ ಅಂತಕ್ಕಂಥದ್ದು. ಅನಾದಿ ಕಾಲದಿಂದಲೂ ಮಾನವನು ತನ್ನ ಅನುಭವ ಹಾಗೂ ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ತಲೆಮಾರಿನಿಂದ ತಲೆಮಾರಿಗೆ ಉಳಿಸಿಕೊಂಡು ಬಂದಿದ್ದಾನೆ ಬಂದಿದ್ದಾನೆ ಅಂತಕ್ಕಂಥದ್ದು. ಓಕೆನಾ? ಆ ಅಂತ ಇದು ಮೌಖಿಕ ಸಾಹಿತ್ಯವು ಸ್ಥಳೀಯ ಇತಿಹಾಸವನ್ನು ತಿಳಿಸಲು ಸಹಾಯಕವಾಗಿವೆ ಅಂತ ಸಹಾಯಕವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತಾನೆ. Thank you, thank for watching, bye.